ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು 12ನೇ ಶತಮಾನದಲ್ಲಿ ಬಿಜ್ಜಳರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಸಲುವಾಗಿ Anubhava mantapa ದ ಮೂಲಕ ಲಿಂಗ ಆಯತ ಧರ್ಮಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ಅದೇ ರೀತಿ ಈ ಭಾರತ ದೇಶದಲ್ಲಿ ಯಾವಾಗ ಯಾವಾಗ ಜನಸಾಮಾನ್ಯರ ಮೇಲೆ ಅನ್ಯಾಯವಾಗುತ್ತಾ ಹೋಗುತ್ತಿತ್ತೋ ಅಂತಹ ಸಂದರ್ಭದಲ್ಲಿ Buddha, Bharat Ratna doctor B R. ಅಂಬೇಡ್ಕರ್ಜಿರವರು, ಇನ್ನೂ ದೇಶದಲ್ಲಿ ಅನೇಕ ಮಹಾಪುರುಷರೆಲ್ಲರನ್ನ ಮತ್ತು ಅನುಭವ ಮಂಟಪದಲ್ಲಿ ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು, ಅವರ ಮೇಲೆ ಶೋಷಣೆ, ದಬ್ಬಾಳಿಕೆ, ಅನ್ಯಾಯ ಆಗ್ತಕ್ಕಂಥ ಸಂದರ್ಭದಲ್ಲಿ ಅಣ್ಣ ಬಸವಣ್ಣನವರು ಅವರೆಲ್ಲರಿಗೂ ಒಂದು ಜಗಜ್ಯೋತಿಯಾಗಿ ಅವರೆಲ್ಲರಿಗೂ ತಂದೆ ತಾಯಿಯ ರೂಪದಲ್ಲಿ ಈ ಜಗತ್ತಿಗೆ ಕೊಡುವ ಸೂರ್ಯನ ಬೆಳಕಿನಂತೆ ಅವರೆಲ್ಲರಿಗೂ ಸ್ವತಂತ್ರ ವಿಚಾರದಿಂದ ಬದುಕಲು ಅವಕಾಶವನ್ನು ಕೊಡೋದರ ಮೂಲಕ ಎಲ್ಲರಿಗೆ ಒಬ್ಬನೇ ದೇವರು, ಅಂತಹ ದೇವರು ನಮ್ಮ ನಿಮ್ಮೆಲ್ಲರ ಒಳಗೆ ಇದ್ದಾನೆ. ನಿಮ್ಮ ನಿಮ್ಮ ದೇಹಗಳೇ ದೇವಾಲಯವಿದೆ, ನೀವು ಸ್ವತಂತ್ರ ವಿಚಾರದಿಂದ ಬದುಕಲು ಬರುತ್ತದೆ ಎಂದುಕೊಂಡು ಅನುಭವ ಮಂಟಪಕ್ಕೆ ಅವರೆಲ್ಲರಿಗೂ ಸ್ವಾಗತಿಸಿಕೊಂಡು ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗ, ಈ ಇಷ್ಟಲಿಂಗದ ಮೂಲಕ ಅರಿವೇ ಗುರು, ದೇಹವೇ ದೇವಾಲಯ, ಕಾಯಕವೇ ಕೈಲಾಸವೆಂದು ಈ ಜಗತ್ತಿಗೆ ಮೆಚ್ಚತಕ್ಕಂತಹ ಒಂದು ತತ್ವ ಕೊಟ್ಟಿದ್ದಾರಲ್ಲ, ಅಂತಹ Basava Kalyana ದ Anubhava mantapa ದ ಶರಣರ ಭೂಮಿ Basava Kalyana ದಿಂದ ಈ ಮುಂಜಾನೆಯ ಸರ್ವರಿಗೂ ಬಾಗಿದ ತಲೆ, ಮುಗಿದ ಕೈಲಿಂದ ಶರಣು. ಒಂದು ಬಸವಣ್ಣನವರ ವಚನ. ಕೊಲ್ಲುವವನೇ ಮಾದಿಗನು, ಹೊಲಸು ತಿಂಬುವವನೇ ಹೊಲಿಯ, ಕುಲವೇನು ಅವಂದಿರ, ಕುಲವೇನು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು, ಶರಣರೇ ಕುಲಜರು ಎಂದು 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ದೇಶ ವಿದೇಶಗಳಿಂದ Anubhava mantapa ದಲ್ಲಿ ಭಾಗಿಯಾಗಿ ದಯವೇ ಧರ್ಮದ ಮೂಲ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲೆಂದು ತಿಳಿಸುವುದರ ಮೂಲಕ ಜೀವಗಳಲ್ಲಿ ಶಿವನನ್ನು ಕಂಡ ನಮ್ಮ ಶರಣರ ನಾಡು Basava Kalyana. ಈ Basava Kalyana ದಲ್ಲಿ 12ನೇ ಶತಮಾನದಲ್ಲಿ ಅನೇಕ ಕಡೆಯಿಂದ ಇಲ್ಲಿನ ಒಂದು ಸಾಮಾಜಿಕ ಚಿಂತನೆಗಳಲ್ಲಿ ಭಾಗಿಯಾಗುವುದರ ಮೂಲಕ ಅವರೆಲ್ಲರೂ ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ಇಷ್ಟಲಿಂಗ, ರುದ್ರಾಕ್ಷಿಯನ್ನು ಧರಿಸಿ ಪ್ರತಿಯೊಬ್ಬ ಸಾಮಾನ್ಯ ದುಡಿಯುವ ವರ್ಗದವರೆಲ್ಲರೂ ಕೂಡ ಶರಣ ಸತಿ ಲಿಂಗಪತಿ ಎಂದು ಒಪ್ಪಿಕೊಂಡಿದ್ದರು. ಹಾಗೆ ಅವರ ಜೀವನದಲ್ಲಿ ನುಡಿ ಮತ್ತು ನಡೆ ಒಂದಾಗಿಸಿಕೊಂಡು ಬರೆದಿರತಕ್ಕಂಥ ಈ ವಚನಗಳು ಇವತ್ತು ಎಲ್ಲರೂ ಓದಬೇಕು. ಆದ್ದರಿಂದ ಇವತ್ತು ದೇಶದಲ್ಲಿ ಬಹಳಷ್ಟು ಸಮಸ್ಯೆಗಳಿವೆ. ಎಷ್ಟೋ ಯುವಕರಿಗೆ ಡಿಗ್ರಿ ತೆಗೆದುಕೊಂಡರೂ ಕೂಡ ಅವರಿಗೆ ಕಾಯಕಗಳು ಸಿಗ್ತಾ ಇಲ್ಲ. ನಿರುದ್ಯೋಗ, ಬಡತನ, ಅನಾರೋಗ್ಯ, ಇನ್ನು ಸಾಮಾಜಿಕ ಕಾರ್ಯಗಳು ಬೇಕಾದಷ್ಟಿವೆ. ಅವೆಲ್ಲವನ್ನು ಬಿಟ್ಟು ಬರೀ ಜಾತಿ, ಭೇದ, ಭಾವ, ಮೇಲು ಕೀಳು ಈ ಹೆಸರಿನ ಮೇಲೆ, ದೇವರು ಧರ್ಮದ ಹೆಸರಿನ ಮೇಲೆ ಅವತ್ತು 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಮತ್ತು ಮಹಾಪುರುಷರೆಲ್ಲವನ್ನು ತೆಗೆದುಹಾಕಿದರು. ಅಂತಹ ಸಂದರ್ಭದಲ್ಲಿ ಇಂತಹ ಸತ್ಯವನ್ನು ಮರೆಮಾಚತಕ್ಕಂಥದ್ದು ಮಾಡಿದ ಇತಿಹಾಸ ಕೂಡ ಇವತ್ತು ನಮಗೆ ಈ ವಚನಗಳಲ್ಲಿ ಸಿಗುತ್ತವೆ.
ಅವತ್ತು ಕೂಡ ಈ ಪಟ್ಟಭದ್ರ ಹಿತಾಸಕ್ತಿಗಳು, ಈ ಸ್ವಾರ್ಥಿಗಳು, ಈ ಮನುವಾದಿಗಳು, ಈ ಕುತಂತ್ರವಾದಿಗಳು, ಈ ಷಡ್ಯಂತ್ರವಾದಿಗಳು ಇವರು ಏನು ಉತ್ಪಾದನೆ ಮಾಡತಕ್ಕಂಥದ್ದು ಕಾಯಕ ಮಾಡುವುದೇ ಇಲ್ಲ. ಬರೀ ಜಗಳ ಹಚ್ಚುವುದು, ಬೆಂಕಿ ಹಚ್ಚುವುದು ಮತ್ತು ದೇಶದಲ್ಲಿ ಅರಾಜಕತೆ ನಿರ್ಮಾಣ ಮಾಡುವುದು. ಇದರಿಂದ ಯಾರಿಗೆ ಲಾಭ ಆಗಲಿದೆಯಾ? ಯಾರಿಗೆ ಲಾಭ ಆಗುತ್ತೆ ಹೇಳಿ? ದೊಡ್ಡ ದೊಡ್ಡ ಮಾತನಾಡ್ತೀರಿ, ದೇಶಭಕ್ತಿ, ದೇಶ ಪ್ರೇಮ, ರಾಷ್ಟ್ರಭಕ್ತಿ, ರಾಷ್ಟ್ರಪ್ರೇಮ. Basava Kalyanದ ಭೂಮಿಯ ಮೇಲೆ ಪ್ರತಿಯೊಬ್ಬರೂ ಕೈಯಲ್ಲಿ ಇಷ್ಟಲಿಂಗವನ್ನು ಹಿಡಿದುಕೊಂಡು ಅಂತರಂಗದ ದೇವನ ಜೊತೆ ಒಂದಾಗಿ ಎಲ್ಲ ಮಾನವ ಜೀವರಾಶಿಗಳಿಗೆ ಜೀವರಾಶಿಗಳಲ್ಲಿ ದೇವರನ್ನು ಕಂಡವರು ನಮ್ಮ ಶರಣರು. ಇವತ್ತು ಏನು ನಡೀತಾ ಇದೆ Basava Kalyanದಲ್ಲಿ ನೋಡಿದಾಗ ನಮಗೆ ಮತ್ತೆ ಮತ್ತೆ ಬಸವಾದಿ ಶರಣರ ವಚನಗಳು, ಅಂಬೇಡ್ಕರ್ ಅವರ ತತ್ವಗಳು, ಬುದ್ಧನ ವಿಚಾರಗಳು, ಇನ್ನೂ ಅನೇಕ ಮಹಾಪುರುಷರ ವಿಚಾರಗಳು ನಾವು ಗ್ರಂಥಗಳನ್ನು ಓದುತ್ತೀವಲ್ಲ. 26 ವರ್ಷಗಳ ಹಿಂದೆ ನಮಗೂ ಕೂಡ ಏನು ಗೊತ್ತಿದ್ದಿಲ್ಲ. ಈ ಗ್ರಂಥಗಳನ್ನು ಓದಿದ ಬಳಿಕ ಯಾರು ದೇಶಭಕ್ತರು, ಯಾರು ದೇಶದ್ರೋಹಿಗಳು ಎಲ್ಲವೂ ಸಾಕ್ಷಿಗಳನ್ನು ಸಿಗ್ತಾ ಇವೆ, ನಾವು ನೋಡ್ತಾ ಇದ್ದೀವಿ. 892 ವರ್ಷಗಳ ಹಿಂದೆ Basava Kalyanದಲ್ಲಿ ಶರಣರ ವಚನಗಳನ್ನು ಸುಟ್ಟವರು ಯಾರು? ಬಸವಾದಿ ಶರಣರ ಒಂದು ವಿಚಾರಗಳಿಗೆ, ಅವರ ಶರಣರಿಗೆ ಹತ್ಯೆ ಮಾಡಿದವರು ಯಾರು? ಅದೆಲ್ಲ ಆಗಿ ಹೋಗಿದೆ. ಎಲ್ಲವೂ ಕೂಡ ವಚನಗಳಲ್ಲಿ ಸಿಗುತ್ತವೆ. ಬಸವಣ್ಣನವರು ಹೇಳುತ್ತಾರೆ, ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ, ಇದಕಾರಂಜುವರು ಇದಕಾರಳಕುವರು, ಜಾತಸ್ಯ ಮರಣ ಧ್ರುವೆಂಬುದಾಗಿಯೇ ನಮ್ಮ ಕೂಡಲ ಸಂಗಮ ದೇವ ಬರೆದ ಬರಹವ ತಪ್ಪಿಸುವೆನೆಂದರೆ ಹರಿ ಬ್ರಹ್ಮಾದಿಗಳು ಇಲ್ಲ, ಹರಿ ಬ್ರಹ್ಮಾದಿಗಳಿಗೂ ಇಲ್ಲ. ಆದ್ದರಿಂದ ಅವತ್ತು ಏನೆಲ್ಲ ಆಗಿದೆ, ಇವತ್ತು ಕೂಡ ಏನು ನಡೀತಾ ಇದೆ, ನಾನು ಅದೇ ಪದೇ ಪದೇ ಹೇಳ್ತಾ ಇದ್ದೀನಿ. 26 ವರ್ಷಗಳಿಂದ ಹಿಂದೆ ನಾನು ಬರೀ ಒಂದು 5 ರೂಪಾಯಿ ಒಂದು ಚಿಕ್ಕ ವಚನ ಗ್ರಂಥವನ್ನು ಓದಿದ್ದೇನೆ. 15 ದಿವಸದಲ್ಲಿ ನನಗೆ ಒಂದು ಜೀವನದಲ್ಲಿ ಒಂದು ಹೊಸ ವಿಚಾರ, ಈ ಭಾರತ ದೇಶದಲ್ಲಿ ಎಲ್ಲರೂ ಕೂಡಿ ಬಾಳಬೇಕಪ್ಪ ಅಂಥೇಳಿ ಅವತ್ತೇ ನನ್ನ ತಲೆಯಲ್ಲಿ ಬಂದಿದೆ. ಅವತ್ತಿನಿಂದ ಇವತ್ತಿನವರೆಗೆ ಬಸವಣ್ಣನವರ Anubhava mantapದ ತತ್ವವನ್ನು ನಮ್ಮ ಉಸಿರಾಗಿಸಿಕೊಂಡು ಬದುಕುತ್ತಿದ್ದೇವೆ. ಇವತ್ತ ಈ ಲಿಂಗಾಯತ ಅನಿಸಿಕೊಂಡವರಾಗಲಿ, ಈ ಕೆಳವರ್ಗದವರಾಗಲಿ ಅಂತ ಆವಾಗಿನ ಕಾಲದಲ್ಲಿ ಏನಿದ್ದಲ್ಲಿ ತುಳಿತಕ್ಕೊಳಗಾದವರು, ಅವರೆಲ್ಲರೂ ಕೂಡ ವಚನಗಳನ್ನು ಓದಿರಿ. ಈ ವಚನಗಳನ್ನು ಓದಿ ನೀವು ಆಚರಣೆಯಲ್ಲಿ ತನ್ನಿ, ಜೀವನದಲ್ಲಿ ಅಳವಡಿಸಿಕೊಳ್ಳಿರಿ. ಆ ನಂತರ ನಮ್ಮ ದೇಶದಲ್ಲಿ ಈ ಪಟ್ಟ ಭದ್ರ ಹಿತಾಸಕ್ತಿಗಳು, ಈ ಸ್ವಾರ್ಥಿಗಳು, ಇವರು ತಾನೇ ತನ್ನಷ್ಟಕ್ಕೆ ತಾನೇ ಸುಮ್ಮನಿರುತ್ತಾರೆ. ನೀವು ವಚನಗಳನ್ನೇ ಓದುವುದಿಲ್ಲ, ಅರ್ಥ ಮಾಡಿಕೊಂಡು ಆಚರಣೆಯಲ್ಲೇ ತರುವುದಿಲ್ಲ. ಈ ಕಾರಣಕ್ಕಾಗಿ ನಮ್ಮ ನಿಮ್ಮೆಲ್ಲರನ್ನ ದುರುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ ಎಂದು ಅನಿಸುತ್ತದೆ. ಆದ್ದರಿಂದ Basava Kalyan ಭೂಮಿ ಈಗ 2026ನೇ ಇಸ್ವಿಯಲ್ಲಿ ನೂತನ Anubhava mantapa ಕಟ್ಟಡ ಉದ್ಘಾಟನವಾಗಲಿದೆ. 25,000 ವಚನಗಳು ಸಿಕ್ಕಿವೆ, ಶರಣರ ವಚನಗಳು. ಆ ಎಲ್ಲ ವಚನಗಳು ಏನು ಹೇಳಿಕೊಡುತ್ತವೆಂದರೆ, ಈ ದೇಶದ್ರೋಹಿಗಳು, ಈ ರಾಷ್ಟ್ರದ್ರೋಹಿಗಳು, ಜನರ ಮಧ್ಯೆ ಬೆಂಕಿ ಹಚ್ತಕ್ಕಂಥವ್ರು, ಜಗಳ ಹಚ್ತಕ್ಕಂಥವ್ರು, ಇವರೆಲ್ಲರೂ ಏನಿದ್ದಾರೆ ಏನಿಲ್ಲ ಎಂಬುದು ತನ್ನಷ್ಟಕ್ಕೆ ತಾನೇ ನಮ್ಮ ಅರಿವಿಗೆ ಬರಲಿದೆ. ಇವತ್ತ ನಿಜಕ್ಕೂ ನಮಗೆ ಇರುವುದಾಗಿತ್ತು 892 ವರ್ಷಗಳಿಂದ ಇಲ್ಲಿವರೆಗೆ ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪಗಳು, ಬಸವ ಮಂಟಪಗಳು, ಬುದ್ಧ ವಿಹಾರಗಳು, ಅವರ ಚಿಂತನೆಗಳು ನಾವು ಚರ್ಚೆ ಮಾಡೋದ್ರ ಮೂಲಕ, ಅವರ ಚಿಂತನೆಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದರ ಮೂಲಕ ಒಂದು ವೇಳೆ ನಾವು ಅಲ್ಲಿಂದ ಇಲ್ಲಿವರೆಗೆ ಮಾಡ್ತಾ ಇದ್ದೀವಿ. ಆದರೆ ಇವತ್ತು ಭಾರತ ದೇಶದಲ್ಲಿ ಇವೆಲ್ಲ ಏನು ನಡೀತಾ ಇವೆಲ್ಲ ಈಗ ಜಗಳಗಳು, ಈ ಜಗಳಗಳು ಆಗ್ತಾನೇ ಇರಲಿಲ್ಲ. ಅದೆಲ್ಲವೂ ಕೂಡ ಈ ಸಮಾಜದಲ್ಲಿ ರಾಜಕಾರಣಿಗಳಾದವರು, ಈ ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರೆಲ್ಲರಲ್ಲಿ ನನ್ನದೊಂದು ಕಳಕಳಿ ವಿನಂತಿ. ನಾವು ಬದುಕುವುದು 100 ವರ್ಷ ಅಲ್ಲ. ಈಗಿನ ಕಾಲದಲ್ಲಿ BP, sugar, heart attack ರೋಗ ಬಂದು ಒಂದು 40-50 ವರ್ಷ ಕೂಡ ಬದುಕ್ತಾ ಇಲ್ಲ ಭಾಳಷ್ಟು ಜನಗಳು. ದುಶ್ಚಟ, ದುರ್ಗುಣ, ದುರ್ನಡತೆ, ವಿಚಾರಗಳ ಮೂಲಕ ಅಂತರಂಗದ ದೇವನನ್ನು ದ್ರೋಹ ಬಗಿತಾ ಇದ್ದಿರಲ್ಲಪ್ಪ. ಮಾತುಗಳು ವೇದಿಕೆ ಮೇಲೆ ಬೇಕಾದಷ್ಟು ಹೇಳ್ತೀರಿ, ಆದರೆ ಸರಳ ಜೀವನ ಕೊಟ್ಟಿದ್ದಾರೆ ನಮ್ಮ ಬಸವಾದಿ ಶರಣರು. ಇಂತಹ ಸರಳ ಜೀವನವನ್ನು ಯಾರೂ ಜನಸಾಮಾನ್ಯರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇಲ್ಲ. ಅವರು ಕರ್ನಾಟಕ ರಾಜ್ಯದಲ್ಲಂತೂ ಅನೇಕ ಮಠಮಾನ್ಯಗಳಿವೆ. ಈ ಸಮಾಜ ಅವರಿಗೆ ಎಲ್ಲವನ್ನು ಕೊಟ್ಟಿದೆ, ಒಳ್ಳೆ ಒಳ್ಳೆ ಕಟ್ಟಡ ಕೊಟ್ಟಿದೆ, ಕಾರ್ ಕೊಟ್ಟಿದೆ, ಹೊಲಗದ್ದೆಗಳು ಕೊಟ್ಟಿದೆ. ಆದರೂ ಕೂಡ ಇವರೆಲ್ಲರೂ ಬಹಳಷ್ಟು ಜನಗಳು ಬಸವಣ್ಣನವರ ತತ್ವಕ್ಕೆ ದ್ರೋಹ ಬಗ್ತಾ ಇದ್ದೀರಲ್ಲಪ್ಪ. ಈಗ ಮೊನ್ನೆ ಒಬ್ಬ ಸ್ವಾಮೀಜಿ ಈ ಸಾಂಸ್ಕೃತಿಕ ನಾಯಕ Basava Kalyanದಿಂದ ಏನು ಅನುಭವ ಮಂಟಪದ ವಿಚಾರಗಳೇನಿವೆಯಲ್ಲ, ಬಸವ ಸಂಸ್ಕೃತಿ ಅಭಿಯಾನ. ಎಷ್ಟೋ ಬಸವಣ್ಣನವರನ್ನು ನಂಬಿದವರು, ಬಸವಣ್ಣನವರನ್ನು ಧರ್ಮಗುರು ಅಂತೇಳಿ ಒಪ್ಪಿದವರು, ವಚನಗಳನ್ನು ಓದಿ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಆಚರಣೆಯಲ್ಲಿ ತಂದವರು 30 ಜಿಲ್ಲೆಗಳಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಪ್ರಾರಂಭ ಆಯಿತು. ಪ್ರತಿಯೊಂದು ಜಿಲ್ಲೆಗಳಲ್ಲಿ 10,000, 15,000, ಈ ಥರ 20,000 ಜನಗಳು ಸೇರ್ತಾ ಹೋದರು. ಕೊನೆಯದಾಗಿ ಅಕ್ಟೋಬರ್ 5ರಂದು ಬೆಂಗಳೂರಿನಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಸಮಾರೋಪ ಸಮಾರಂಭವಾಯಿತು. ಅಲ್ಲಿ 2,50,000ಕ್ಕಿಂತ ಹೆಚ್ಚು ಜನ ಸೇರಿದರು. ಎಲ್ಲರ ಹಣೆ ಮೇಲೆ ವಿಭೂತಿ, ಎಲ್ಲರೂ ಬಸವ ಬಸವ ಎಂದು ಅಲ್ಲಿಗೆ ಬಂದಿದ್ದರು. ನಾವು ಕೂಡ ಹೋಗಿದ್ದೀವಿ. ಆದರೆ ಕೆಲವು ರಾಜಕಾರಣಿಗಳಾದವರಾಗಲಿ, ಇಂತಹ ಕೆಲವು ಸ್ವಾಮಿಗಳಾದವರಾಗಲಿ, ಅವರಿಗೆ ಸತ್ಯ ಬೇಕೇ ಆಗಿಲ್ಲ. ಬರೇ ಜಗಳ ಹಚ್ತಕ್ಕಂಥ ಕಾರ್ಯ ಮಾಡ್ತಾ ಇದ್ದಾರಲ್ಲ, ನಿಜಕ್ಕೂ ಅಂತಹ ವ್ಯಕ್ತಿಗಳು ದೇಶ ಭಕ್ತರಾಗಲು ಸಾಧ್ಯವಿದೆನಾ ಹೇಳಿ? ಯಾರಾದರೂ ಹೇಳಿ ನೋಡೋಣ, ಆತ್ಮಕ್ಕೆ ತಟ್ಟಿ ಹೇಳಿ ನೋಡೋಣ, ದೇಶಭಕ್ತರಾಗಲು ಸಾಧ್ಯವಿದ್ದೇನಾ ಅವರು? ಏನೂ ದುಡಿಯೋದು ಇಲ್ಲ, ಕೈ ಕೆಸರು ಮಾಡಿಕೊಳ್ಳೋದಿಲ್ಲ, ಬಾಯಿ ಮೊಸರು ಮಾಡಿಕೊಂಡು ಏನೋ ನಾಲ್ಕು ಮಾತುಗಳು ಹೇಳಿ ಜನರಿಗೆ ಮರಳು ಮಾಡೋದನ್ನು ಬಿಡಬೇಕು. ಈ ಬಸವಾದಿ ಶರಣರ ವಚನಗಳು ಇಡೀ ಜಗತ್ತೇ ಮೆಚ್ಚತಕ್ಕಂಥ ಒಂದು ವಚನಗಳಿವೆ. ಈ ದೇಶದಲ್ಲಿ ತುಂಬಿರ್ತಕ್ಕಂಥ ಈ ದೇವರು, ಧರ್ಮ, ಜ್ಯೋತಿಷ್ಯ, ಶಾಸ್ತ್ರ, ಪಂಚಾಂಗ, ಪುರಾಣ ಎಲ್ಲ ಅನೇಕ ಮೂಢನಂಬಿಕೆಗಳೆಲ್ಲವನ್ನು ಕಸದ ರೂಪದಲ್ಲಿ ನಮ್ಮ ಬಸವಾದಿ ಶರಣರು ತೆಗೆದು ಬಿಸಾಕಿದ್ದಾರೆ. ಆವಾಗ ಈ ದೇಹವೇ ದೇವಾಲಯವನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಬದುಕಿದ ಇತಿಹಾಸ ಈ ಗ್ರಂಥದಲ್ಲಿ ಸಿಗುತ್ತವೆ. ಆದ್ದರಿಂದ ನಾನು ಪದೇ ಪದೇ ವಚನಗಳ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಏನು ಎಲ್ಲಿ ನೋಡಿದರಲ್ಲಿ ಜಗಳ, ಎಲ್ಲಿ ನೋಡಿದ್ರಲ್ಲಿ ಕಚ್ಚಾಟ, ಎಲ್ಲ ನೋಡಿ ಅನೇಕ ವಚನಗಳನ್ನು ನನಗೆ ನೆನಪಿಗೆ ಬಂದಾಗ ನಾನು ಈ ರೀತಿ ವಿಡಿಯೋ ಮಾಡ್ತಾ ಇರ್ತೇನೆ. ನಿಮ್ಮ ಕಲ್ಲು ಹೃದಯವನ್ನು ತೆಗೆದು ಹಾಕಿ ಒಂದು ಮೃದು ವಿಚಾರವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಿರಣ್ಣ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಮನಕ್ಕೆ ತಟ್ಟಿದೆ ಆದರೆ ಈ ವಿಡಿಯೋ ಈ ಸಮಾಜದಲ್ಲಿ ಎಲ್ಲರೂ ಕೂಡಿ ಬದುಕುವ ಸಲುವಾಗಿ ನನ್ನ ವಿಡಿಯೋ ಇರುತ್ತದೆ. ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಈ ವಿಡಿಯೋ ಇರುತ್ತದೆ. ಕಾಯಕವೇ ಕೈಲಾಸ ಎಂದು ಹೇಳುವ ಈ ವಿಡಿಯೋ ಇರುತ್ತದೆ. ಅರಿವೇ ಗುರು ಎಂದು ಹೇಳುವ ಈ ವಿಚಾರ ಇದರಲ್ಲಿ ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಏನೂ ಇಲ್ಲ. ಈ ಗ್ರಂಥವನ್ನು ಓದಿದ ಬಳಿಕ ನನ್ನ ಜೀವನದಲ್ಲಿ ಸತ್ಯವನ್ನು ಕಾಣುವ ಒಂದು ಭಾಗ್ಯ ನನಗೆ ದೊರಕಿದೆ. ಆ ಭಾಗ್ಯವನ್ನು ನನ್ನೊಳಗೆ ಇಟ್ಟುಕೊಳ್ಳಲಾರದೆ ನಾನು ನಮ್ಮ ಭಾರತ ದೇಶ ಒಂದು ಸುಂದರ ಭಾರತವಾಗಲಿ, ಸಜ್ಜನ ಸಮಾಜ ಆಗಲಿ, ಈ ಜಗಳ, ಈ ಜಾತಿ ಭೇದ, ಈ ಹಲವು ದೈವಗಳು ಇವೆಲ್ಲವನ್ನು ತೆಗೆದು ಹಾಕಿ ಜೀವಗಳಲ್ಲಿ ಶಿವನನ್ನು ಕಾಣಿರಪ್ಪ ಎಂದು ತಿಳಿಸುತ್ತಲ್ಲ, ಇಂತಹ ತತ್ವವನ್ನು ಆ ಶರಣರು ನುಡಿದ ನುಡಿಗಳೇ ನನ್ನ ಬಾಯಿಲಿಂದ, ನನ್ನ ಶರೀರ ನಿಮಿತ್ತ ಮಾತ್ರ. ಆದರೆ ವಿಚಾರಗಳು ಬಸವಾದಿ ಶರಣರ, ಬುದ್ಧ, ಅಂಬೇಡ್ಕರ್ ಅವರ ಮತ್ತು ಅನೇಕ ಒಂದು ಮಹಾಪುರುಷರ ವಿಚಾರಗಳನ್ನು ನಾನು ಓದಿದ ನಂತರ ಆ ಅವರದ್ದೇ ಆಗಿರ್ತಕ್ಕಂಥ ವಿಚಾರಗಳು ಇರುತ್ತವೆ ಅಂತ ಹೇಳುತ್ತಾ, ಭಾರತ ದೇಶದಲ್ಲಿರ್ತಕ್ಕಂತಹ 145 ಕೋಟಿ ಜನಸಂಖ್ಯೆ ಇದೆ ಅಂತ ಹೇಳ್ತಾರಲ್ಲ, ಎಲ್ಲರ ಮನೆ ಮತ್ತು ಮನಕ್ಕೆ ತಟ್ಟಿದರೆ ನಿಮ್ಮ ಹೃದಯದಲ್ಲಿ ನಮ್ಮ ಭಾರತ ದೇಶ ಸುಂದರವಾದ ದೇಶ ಕಟ್ಟಬೇಕಂಥೇಳಿ ಒಂದು ವೇಳೆ ಇದ್ದರೆ, ಈ ದ್ವೇಷ ಬಿತ್ತುವ ಬೀಜ, ಈ ಕೊಳಕ ವಿಚಾರಗಳನ್ನು ಈಗಲೇ ನಿಲ್ಲಿಸಬೇಕಂಥೇಳಿ ಬಸವಣ್ಣನ ನಾಡು, Anubhava mantapa, ಶರಣರ ನಾಡು Basava Kalyan ದಿಂದ ಸರ್ವರಿಗೂ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.